ಚೆನ್ನೈ ಮತ್ತು ಆರ್‌ಸಿಬಿ ನಡುವೆ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಪಂದ್ಯ ನಡೆಯಲಿದೆ. ಪ್ಲೇ ಆಫ್ ತಲುಪಬೇಕಾದ್ರೆ ಉಭಯ ತಂಡಗಳಿಗೆ ಇದು ಮಹತ್ವದ ಪಂದ್ಯವಾಗಿದೆ. ಆದ್ರೆ ಈ ಪಂದ್ಯಕ್ಕೆ ಮಳೆಯ ಕಾರ್ಮೋಡಗಳು ಸುಳಿದಾಡ್ತಾ ಇವೆ. ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಭಾರಿ ಮಳೆಯ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆ ನೀಡಿದ್ದು, ಮೇ ಹದಿನೆಂಟರಿಂದ ಭಾರಿ ಮಳೆಯಾಗುವ ಸಾಧ್ಯತೆಗಳು ಇವೆ. ಬೆಂಗಳೂರಿಗೂ ಕೂಡ ಆರೆಂಜ್ ಅಲರ್ಟ್ ಘೋಷಣೆ ಮಾಡಲಾಗಿದ್ದು, ಪಂದ್ಯ ರದ್ದಾಗುವ ಸಾಧ್ಯತೆಗಳೇ ಹೆಚ್ಚಾಗಿವೆ. ಒಂದ್ ವೇಳೆ ಪಂದ್ಯ ರದ್ದಾದ್ರೆ ಉಭಯ ತಂಡಗಳಿಗೆ ಒಂದು ಒಂದು ಅಂಕವನ್ನ ನೀಡಲಾಗುತ್ತೆ. ಈ ಮೂಲಕ ಸಿಎಸ್‌ಕೆ ತಂಡ ಸುಲಭವಾಗಿ ಪ್ಲೇ ಆಫ್ ಹಂತವನ್ನ ಪ್ರವೇಶ ಮಾಡಲಿದೆ. ಮಳೆ ಬರ್ಬೇಡಪ್ಪ ಅಂತ ಆರ್‌ಸಿಬಿ ಅಭಿಮಾನಿಗಳು ಪರಿಪರಿಯಾಗಿ ಬೇಡ್ಕೊಳ್ತಿದ್ದಾರೆ. ಈ ಬಾರಿ ಐಪಿಎಲ್ ರೋಚಕತೆಗೆ ಕಾರಣವಾಗಿದ್ದು ಯಾವ ತಂಡ ಪ್ಲೇ ಆಫ್ ಅನ್ನ ತಲುಪುತ್ತೆ ಅನ್ನುವಂಥದ್ದೇ ಸದ್ಯಕ್ಕಿರುವಂತ ಕುತೂಹಲವಾಗಿದೆ. ಈಗಾಗಲೇ ಕೋಲ್ಕತ್ತಾ ನೈಟ್ ರೈಡರ್ಸ್ ಹಾಗೂ ರಾಜಸ್ಥಾನ್ ರಾಯಲ್ಸ್ ತಂಡ ಪ್ಲೇ ಆಫ್ ಅನ್ನ ಪ್ರವೇಶ ಮಾಡಾಗಿದೆ. ಇನ್ನುಳಿದಿರುವಂತದ್ದು ಎರಡು ಸ್ಥಾನ, ಅದಕ್ಕೆ ಮೂರು ತಂಡಗಳು ಪೈಪೋಟಿಯನ್ನ ನಡೆಸ್ತಾ ಇದ್ದಾವೆ. Sunrisers Hyderabad, Chennai Super Kings, Raja R C B, Royal Challengers Bengaluru ಈ ಮೂರು ತಂಡಗಳು ಕೂಡ ಇದೀಗ ಪ್ಲೇ ಆಫ್ಗಾಗಿ ಹವಣಿಸ್ತಾ ಇದ್ದಾವೆ. ನಾಳೆ ಮೇ ಹದಿನೆಂಟರಂದು ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಸಿಎಸ್‌ಕೆ ಮತ್ತು ಆರ್‌ಸಿಬಿ ನಡುವೆ ಪಂದ್ಯ ನಡೆಯಲಿದ್ದು, ಈ ಪಂದ್ಯದಲ್ಲಿ ಯಾವ ತಂಡ ಗೆಲ್ಲುತ್ತೆ ಅದು ಪ್ಲೇ ಆಫ್ ಅನ್ನ ತಲುಪುತ್ತೆ. ಅದರಲ್ಲೂ ಕೂಡ ಆರ್‌ಸಿಬಿ ಕೇವಲ ಗೆದ್ರೆ ಮಾತ್ರ ಸಾಲೋದಿಲ್ಲ, ಬಹಳ ಅಂತರದಲ್ಲಿ ಬಹಳ ಉತ್ತಮ ರನ್ ರೇಟ್ ನ ಮೂಲಕ ಗೆಲ್ಬೇಕಾಗುತ್ತೆ. ಆದ್ರೆ ಇದೀಗ ಈ ಪಂದ್ಯಕ್ಕೆ ಮಳೆಯ ಭೀತಿ ಎದುರಾಗಿದೆ. ಒಂದ್ ವೇಳೆ ಮಳೆ ಜಾಸ್ತಿ ಆದ್ರೆ ಪಂದ್ಯ ರದ್ದಾಗುವಂತ ಸಾಧ್ಯತೆಗಳು ಇವೆ. ನಿನ್ನೆ ಕೂಡ ಎಸ್ಆರ್ಎಚ್ ಮತ್ತು ಜಿಟಿ ನಡುವೆ ಪಂದ್ಯ ಏರ್ಪಡಿಸಲಾಗಿತ್ತು. ಆದ್ರೆ ಮಳೆ ಹೆಚ್ಚಾಗಿ ಬಂದಿದ್ರಿಂದ ಆ ಪಂದ್ಯವನ್ನ ರದ್ದು ಮಾಡಲಾಗಿ ಎರಡು ತಂಡಗಳಿಗೂ ಒಂದೊಂದು ಪಾಯಿಂಟ್ ಅನ್ನು ನೀಡಲಾಗಿದೆ. ಈ ಮೂಲಕ ಸನ್ರೈಸರ್ಸ್ ಹೈದರಾಬಾದ್ ತಂಡ ಹದಿನೈದು ಅಂಕಗಳೊಂದಿಗೆ ಪಾಯಿಂಟ್ ಟೇಬಲ್ ನಲ್ಲಿ ಮೂರನೇ ಸ್ಥಾನದಲ್ಲಿದೆ. ಇನ್ನು ನಾಲ್ಕು ಹದಿನೈದು ಅಂಕಗಳೊಂದಿಗೆ ಸನ್ರೈಸರ್ಸ್ ಹೈದರಾಬಾದ್ ತಂಡ ಪ್ಲೇ ಆಫ್ ಅನ್ನ ಪ್ರವೇಶ ಮಾಡಿದೆ. ಇನ್ನುಳಿದಿರುವಂತದ್ದು ಒಂದೇ ಸ್ಥಾನ, ಅದಕ್ಕೆ ಸಿಎಸ್‌ಕೆ ಮತ್ತು ಆರ್‌ಸಿಬಿ ನಡುವೆ ಕಾದಾಟ ಶುರುವಾಗಿದೆ. ಈ ಎರಡು ತಂಡದಲ್ಲಿ ಯಾವ ತಂಡ ಗೆಲ್ಲುತ್ತೆ ಅದು ಪ್ಲೇ ಆಫ್ ಅನ್ನ ತಲುಪುತ್ತೆ. ಆದ್ರೆ ಇದೀಗ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಮಳೆಯ ಭೀತಿ ಎದುರಾಗಿರೋದ್ರಿಂದ ಪಂದ್ಯ ರದ್ದಾಗುವಂತ ಸಾಧ್ಯತೆಗಳು ಹೆಚ್ಚಾಗಿವೆ. ಒಂದ್ ವೇಳೆ ಪಂದ್ಯ ರದ್ದಾದ್ರೆ ಸಿಎಸ್ಕೆಗೆ ಒಂದು ಪಾಯಿಂಟ್, ಆರ್ಸಿಬಿಗೆ ಒಂದು ಪಾಯಿಂಟ್ ಅನ್ನ ನೀಡಲಾಗುತ್ತೆ. ಆಗ ಸಿಎಸ್‌ಕೆ ಸುಲಭವಾಗಿ ಪ್ಲೇ ಆಫ್ ಹಂತವನ್ನ ತಲುಪುತ್ತೆ. ಇದೀಗ ಅಭಿಮಾನಿಗಳು ಮಳೆ ಬರೋದ್ ಬೇಡಪ್ಪ, ಪಂದ್ಯ ನಡೀಲಿ, ಈ ರೋಚಕವಾದ ಪಂದ್ಯವನ್ನ ವೀಕ್ಷಣೆ ಮಾಡಬೇಕು ಅಂತ ಬೇಡ್ಕೊಳ್ತಿದ್ದಾರೆ.